ಗೈಸ್, ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ನಿಮ್ಗೆಲ್ಲ ಆಗ್ಲೇ ಗೊತ್ತಿರ್ಬೋದು metro price almost forty seven percent ಜಾಸ್ತಿ ಆಗಿದೆ ಅಂತ. ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮೂರು ಪಾಯಿಂಟ್ ಕೊಡ್ತೀನಿ, ದಯಮಾಡಿ ಈ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ, ಗೌರ್ಮೆಂಟ್ಗೆ ಗೊತ್ತು ಮೆಟ್ರೋದಲ್ಲಿ ಓಡಾಡೋದು ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಜನಗಳಂತ. ನಮ್ಮ ಮಿಡಲ್ ಕ್ಲಾಸ್ ಜನಗಳು ಗೌರ್ಮೆಂಟ್ ಏನೇ ಮಾಡಿದ್ರು ಕೂಡ ಅದನ್ನ ಫಾಲೋ ಮಾಡ್ತೀವಿ ಹೊರತು ಕ್ವಶನ್ ಮಾಡೋದಕ್ಕೆ ಯಾರು ಮುಂದೆ ಬರೋದಿಲ್ಲ ಅಂತ. ಇನ್ನು ಎರಡನೇದಾಗಿ ನೋಡಿ, ಡೆಲ್ಲಿ, ಮುಂಬೈ, ಜೈಪುರ ಅಲ್ಲೂ ಕೂಡ ಮೆಟ್ರೋ ಡೈಲಿ ಓಡಾಡುತ್ತೆ. ಅಲ್ಲೆಲ್ಲೂ ಕೂಡ ಇಷ್ಟೊಂದು ಪ್ರೈಸ್ ಜಾಸ್ತಿ ಆಗಿಲ್ಲ. ಆದ್ರೆ ನಮ್ಮ ಬೆಂಗಳೂರಲ್ಲಿ ಮಾತ್ರ ಯಾಕೆ ಇಷ್ಟೊಂದು ದುಡ್ಡು ಜಾಸ್ತಿ ಆಗಿದೆ ಅಂತ. ಇನ್ನು ಮೂರನೇದಾಗಿ, ಗೌರ್ಮೆಂಟ್ಗೆ ಗೊತ್ತು ಬೆಂಗಳೂರಲ್ಲಿರೋ ಟ್ರಾಫಿಕ್ ಕಂಪೇರ್ ಮಾಡಿದ್ರೆ daily factory, college, nine to five job ಮಾಡೋರಿಗೆಲ್ಲ metro daily use ಮಾಡಲೇಬೇಕು, ಅದು ತುಂಬ ಅಗತ್ಯವಿದೆ. ಒಂದು ವೇಳೆ ಇನ್ನೂ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಕೂಡ ಇವರೆಲ್ಲ ಮೆಟ್ರೋನ ಯೂಸ್ ಮಾಡೇ ಮಾಡ್ತಾರೆ ಅಂತ ಗೌರ್ಮೆಂಟ್ಗೆ ಗೊತ್ತು. ಇಷ್ಟೆಲ್ಲ ಪ್ರೈಸ್ ಇನ್ಕ್ರೀಸ್ ಆಗಿದ್ರು ಕೂಡ ನಿರುದ್ಯೋಗ ಅನ್ನೋದು ಯುವಕರಲ್ಲಿ ತಾಂಡವ ಆಡ್ತಾ ಇದೆ. ಎಷ್ಟೋ ಜನಗಳಿಗೆ ಕೆಲಸ ಇಲ್ಲ, ಕೆಲಸ ಇರೋರಿಗೆ ಸಂಬಳ ಕಮ್ಮಿ. ಗೈಸ್, ಇಷ್ಟು ದಿವಸ ಹಿಂದೂ ಮುಸ್ಲಿಮು, ಬಿಜೆಪಿ ಕಾಂಗ್ರೆಸ್ ಅಂತ ಕಿತ್ತಾಡಿದ್ ಸಾಕು. It's time to raise your voice against government, guys. ಹೇಗೆ ಮೆಟ್ರೋದಲ್ಲಿ ಪ್ರೈಸ್ ಜಾಸ್ತಿ ಮಾಡಿದ್ರೋ ಹಾಗೇನೆ ಉದ್ಯೋಗಗಳ ಅವಕಾಶಗಳನ್ನು ಕೂಡ ಜಾಸ್ತಿ ಮಾಡಬೇಕು, ಹಾಗೆ ಸಂಬಳನೂ ಕೂಡ ಜಾಸ್ತಿ ಮಾಡಬೇಕು ಅನ್ನೋದು ನನ್ನ ಒಪಿನಿಯನ್ನು. ನಿಮ್ಮ ಒಪಿನಿಯನ್ ಏನಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.